ಅಂದಂದಿಗಾದನಿತು ಬುಡ ಕಟ್ಟಿ ಕಳೆ ತೆಗೆದು ಚೆಂದಳಿರು ದಿನ ದಿನಮು ಮೊಗೆಯ ನೀರೆರೆದು ಸಂದ ಬಲದಿಂದ ಜಗದಶ್ವತ್ಥ ಸೇವೆಯಲಿ ನಿಂದಿರುವುದಲೆ ಧರ್ಮ ಮಂಕುತಿಮ್ಮ. ಒಂದು ಪುಟ್ಟ ಅರಳಿ ಸಸ್ಯವನ್ನ ತಂದು ಒಂದು ಬೊಗಸೆ ಗುಣಿಯನ್ನು ತೆಗೆದು ಆ ಅರಳಿ ಗಿಡವನ್ನು ಇಟ್ಟು ಅದಕ್ಕೆ ಪ್ರತಿನಿತ್ಯ ನೀರು ಉಣಿಸಿ ಚಂದ ಮಾಡಿ ಕಳೆಗಳನ್ನೆಲ್ಲ ತೆಗೆದು ಹೀಗೆ ಕಾಪಾಡ್ತಾ ಹೋದ್ರೆ ವರ್ಷಾನ್ಗಟ್ಲೆ ನಂತರ ಒಂದು ದೊಡ್ಡ ಅರಳಿ ವೃಕ್ಷ ಆಗಿ ಅಶ್ವತ್ಥ ಮರವಾಗಿ ನಿಲ್ಲತ್ತೆ. ಈ ಬೃಹತ್ ಅಶ್ವತ್ಥ ಮರವನ್ನ ಜಗತ್ತಿಗೆ ಹೋಲಿಸ್ತಿದ್ದಾರೆ, ಜಗದ ಅಶ್ವತ್ಥ ಮರ ಅಂತ. ಯಾಕಪ್ಪ ಹೀಗೆ ಅಂದ್ರೆ, ಉದಾಹರಣೆಗೆ ನಾವುಗಳು ಈ ದೊಡ್ಡ ವಿಶ್ವವನ್ನೇ ದೊಡ್ಡ ಅಶ್ವತ್ಥ ಮರ ಅಂತ ಅನ್ಕೊಂಡ್ರೆ ಅದರಲ್ಲಿ ಯಾವುದೋ ರೆಂಬೆನೋ ಕಾಯಿಯೋ ಹೂವೋ ಹಣ್ಣೋ ಆಗಿದ್ರೆ ಎಲೆನೋ ಆಗಿದ್ರೆ ನಾವು ಮಾತ್ರ ಚೆನ್ನಾಗಿದ್ರೆ ಇಡೀ ವೃಕ್ಷ ಚೆನ್ನಾಗಿ ಕಾಣಲ್ಲ. ಇಡೀ ವೃಕ್ಷದ ಅಂದ ಹೆಚ್ಚಾಗ್ಬೇಕಂದ್ರೆ ಅದರಲ್ಲಿನ ಸತ್ವಯುತ ಮೌಲ್ಯಗಳನ್ನು ಕಾಪಾಡಬೇಕು, ದುರಾಚಾರಗಳೆಂಬ ಕಳೆಗಳನ್ನ ಕಡಿತಾ ಇರಬೇಕು. ಹೀಗೆ ಮಾಡ್ತಾ ಇದ್ರೆ ವೃಕ್ಷ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದನ್ನೇ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಈ ರೀತಿ ಜಗತ್ತಿನ ಸೇವೆ, ವಿಶ್ವದ ಸೇವೆಯನ್ನ ಮಾಡ್ತಾ ವಿಶ್ವದಲ್ಲಿ ನಾವು ಒಂದು, ನಾವು ಚೆನ್ನಾಗಿರ್ಬೇಕು, ವಿಶ್ವನೂ ಚೆನ್ನಾಗಿರ್ಬೇಕು, ಈ ರೀತಿಯ ಭಾವನೆ ಇಟ್ಕೊಂಡು ಬದುಕಿದ್ರೆ ಅದೇ ಧರ್ಮ ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿಯ ಒಂದು ಪಾಠವನ್ನ ನಮಗೆ ನೆನಪು ಮಾಡ್ಕೊಡ್ತೀಯಾರ ನನಗನ್ಸುತ್ತೆ. ನಿಮ್ಗೇನನ್ಸುತ್ತೆ ತಿಳಿಸಿ. ನಮಸ್ಕಾರಗಳು.
ನಮಸ್ಕಾರಗಳು.